Hello friends, welcome back to Infos Gallery YouTube channel. ಇವತ್ತು ನಾನು ನಾನು ತೊಗೊಂಡಿರೋ topic top ten Kannada highest grossing movies. ಈ ಲಿಸ್ಟಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು K G F chapter two. World wide twenty twenty ಟೂನಲ್ಲಿ release ಆಗಿರ್ತಕ್ಕಂಥ ಈ ಸಿನಿಮಾದ collection one thousand two hundred and thirty five point seven crores. ಇದೇ ಸಾಲಿನಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು second movie Kantara the legend. ಈ ಸಿನಿಮಾದ grossing world wide twenty twenty ಟೂನಲ್ಲಿ release ಆಗಿರುತ್ತೆ. ಸಿನಿಮಾದ grossing four hundred and twenty five point four crores. Next K G F chapter one world wide two thousand ಏಯ್ಟೀನಲ್ಲಿ release ಆಗಿದ್ದು, ಸಿನಿಮಾದ grossing two fifty point seven crores ಸಿನಿಮಾದ ಗ್ರಾಸಿಂಗ್ ಆಗಿರುತ್ತೆ. ಈ ಸಾಲಿನಲ್ಲಿ ಮತ್ತೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಾಟೇರ. ಈ ಸಿನಿಮಾದ ಗ್ರಾಸಿಂಗ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ರಿಲೀಸ್ ಆಗಿದ್ದು, ವರ್ಲ್ಡ್ ವೈಡ್ ಒನ್ ನೈಂಟಿ ಕ್ರೋರ್ಸ್ಗಿಂತ ಹೆಚ್ಚು ಗ್ರಾಸ್ ಮಾಡ್ತಿದೆ. ಹಾಗೆ ಇನ್ನೂ ಸಕ್ಸಸ್ಫುಲಿ ಸಿನಿಮಾ ರನ್ ಆಗ್ತಿದೆ. ನೆಕ್ಸ್ಟ್ ಬರ್ತಕ್ಕಂಥ ಸಿನಿಮಾ ವಿಕ್ರಾಂತ್ ರೋಣ. ಈ ಸಿನಿಮಾದ ಗ್ರಾಸಿಂಗ್ ಸಿನಿಮಾ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ರಿಲೀಸ್ ಆಗಿದ್ದು, one fifty two point seven crores ಸಿನಿಮಾದ ಗ್ರಾಸಿಂಗ್ ಆಗಿದೆ ಕಲೆಕ್ಷನ್. ನೆಕ್ಸ್ಟ್ ಮುಂದೆ ಬರ್ತಕ್ಕಂಥದ್ದು Charlie triple seven. Cinema twenty twenty ಟೂನಲ್ಲಿ release ಆಗಿದ್ದು, world wide one hundred and thirty two point three crores grossing ಆಗಿದೆ. ನೆಕ್ಸ್ಟ್ ಬರ್ತಕ್ಕಂಥ ಸಿನಿಮಾ ಜೇಮ್ಸ್. ಪುನೀತ್ ರಾಜ್ಕುಮಾರ್ ಅವರ James cinema world wide twenty twenty ಟೂನಲ್ಲಿ release ಆಗಿದ್ದು, ಈ ಸಿನಿಮಾದ grossing hundred and twenty seven point nine crores. ಇದೇ ಸಾಲಿನಲ್ಲಿ ಮನ್ ಮುಂದೆ ಬರ್ತಕ್ಕಂಥದ್ದು ಕುರುಕ್ಷೇತ್ರ. ಕುರುಕ್ಷೇತ್ರ ಟೂ ತೌಸಂಡ್ ನೈನ್ಟೀನಲ್ಲಿ ರಿಲೀಸ್ ಆಗಿದ್ದು, hundred and three point seven crores grossing ಮಾಡಿದೆ. ಈ ಸಾಲಿನಲ್ಲಿ ಮುಂದೆ ಬರ್ತಕ್ಕಂಥ ಸಿನಿಮಾ ರಾಬರ್ಟ್. ದರ್ಶನ್ ರವರ ರಾಬರ್ಟ್ ಸಿನಿಮಾ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ರಿಲೀಸ್ ಆಗಿದ್ದು, ಸಿನಿಮಾದ grossing hundred and two point two crores ಆಗಿರುತ್ತೆ.
ಇದೇ ಸಾಲಿನಲ್ಲಿ ಮುಂದೆ ಬರ್ತಕ್ಕಂಥ ಸಿನಿಮಾ ಅವನೇ ಶ್ರೀಮನ್ ನಾರಾಯಣ. ಅವನೇ ಶ್ರೀಮನ್ ನಾರಾಯಣ ರಕ್ಷಿತ್ ಶೆಟ್ಟಿಯವರ ಸಿನಿಮಾ ಟೂ ತೌಸಂಡ್ ನೈನ್ಟೀನ್ರಲ್ಲಿ ರಿಲೀಸ್ ಆಗಿದ್ದು, ಸಿನಿಮಾದ grossing eighty point nine crores. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಳ್ಳಿ, ಒಂದು ಲೈಕ್.